ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಈ ರೀತಿ ಮಾಡುವುದರಿಂದ ಹಣದ ಸಮಸ್ಯೆ ಎನ್ನುವುದು ನಿವಾರಣೆ ಆಗುತ್ತದೆ. ಆರ್ಥಿಕವಾಗಿ, ವ್ಯಾವಹಾರಿಕವಾಗಿ ಮತ್ತು ವ್ಯಾಪಾರದ ದೃಷ್ಟಿಯಿಂದ ನೀವು ಈ ರೀತಿ ಮಾಡುವುದರಿಂದ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತದೆ. ಹಣವನ್ನು ನೀವು ಸಂಪಾದನೆ ಮಾಡಿದಷ್ಟು ಖರ್ಚಾಗ್ತಾ ಇರುತ್ತದೆ. ಖರ್ಚಾಗದಂತೆ ನೋಡಿಕೊಳ್ಳಲು ಈ ರೀತಿ ಸುಲಭ ಮಾರ್ಗವನ್ನು ಅನುಸರಿಸುವುದು ಉತ್ತಮ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಟಚ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ Om Shri Panchmukhi Anjaneya Jyotish Kendra, ಪಂಡಿತ್ ಮಹಂತೇಶ್ ಬಿಸ್ಸೆ ಇವರನ್ನು ಸಂಪರ್ಕಿಸಿ. ಮೊದಲಿಗೆ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಆ ಕೆಂಪು ಬಟ್ಟೆಯ ಒಳಗಡೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಅದರ ಜೊತೆಗೆ ನಾವು ತಿಳಿಸುವ ಈ ಕೆಲವೊಂದು ವಸ್ತುಗಳನ್ನು ಗಂಟು ಕಟ್ಟಿ ಕುಬೇರ ಲಕ್ಷ್ಮಿಯ ಮುಂದೆ ಇಡುವುದರಿಂದ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಕೆಂಪು ಬಟ್ಟೆಯ ಒಳಗಡೆ 2 ಲವಂಗವನ್ನು ಹಾಕಬೇಕು. ಹಾಗೆ 3 ಅರಿಶಿಣದ ಕೊಂಬನ್ನು ಹಾಕಿ, ಜೊತೆಗೆ 100 ರೂಪಾಯಿ ನಾಣ್ಯವನ್ನು ಹಾಕಬೇಕು. ಹಾಕಿದ ನಂತರ ಅದರ ಒಳಭಾಗದಲ್ಲಿ ಬಿಳಿಯ ಎಕ್ಕದ ಹೂವನ್ನು ಹಾಕಬೇಕು. ಇಷ್ಟು ವಸ್ತು ಹಾಕಿರುವಂತಹ ಕೆಂಪು ಬಟ್ಟೆಯನ್ನು ಗಂಟಿನ ರೀತಿಯಲ್ಲಿ ಕಟ್ಟಬೇಕು. ಕಟ್ಟಿದ ಗಂಟನ್ನು ಕುಬೇರ ಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಶುಕ್ರವಾರ ಮತ್ತು ಮಂಗಳವಾರ ಪೂಜೆ ಮಾಡಬೇಕು. ಮಾಡಿದ ಆ ಗಂಟನ್ನು ತೆಗೆದುಕೊಂಡು ಅದನ್ನು ಅರಳಿ ಮರದ ಬುಡದಲ್ಲಿ ಹೋಗಿ ತೆಗೆಯಬೇಕು. ಅದರ ಒಳಗಡೆ ಇರುವಂತಹ 1 ರೂಪಾಯಿ ನಾಣ್ಯ ಅಂದರೆ 3 ರೂಪಾಯಿ ನಾಣ್ಯವನ್ನು ತೆಗೆದುಕೊಂಡು ಬರಬೇಕು. ಬಂದು ಒಂದು ನಾಣ್ಯವನ್ನು ನಿಮ್ಮ ಪರ್ಸಿನಲ್ಲಿ ಇಟ್ಟುಕೊಳ್ಳಿ, ಮತ್ತೊಂದು ನಾಣ್ಯವನ್ನು ನಿಮ್ಮ ಬೀರುವಿನಲ್ಲಿ ಇಡಬಹುದು, ಮತ್ತೊಂದು ನಾಣ್ಯವನ್ನು ಉಪ್ಪಿನ ಡಬ್ಬಿಯ ಒಳಗಡೆ ಹಾಕಿ ಇಡಬೇಕು. ಹೀಗೆ ಮಾಡುವುದರಿಂದ ಆರ್ಥಿಕವಾಗಿ, ವ್ಯಾವಹಾರಿಕವಾಗಿ, ವ್ಯಾಪಾರ ದೃಷ್ಟಿಯಿಂದಲೂ ಸಹ ನೀವು ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Om Shri Panchmukhi Anjaneya Jyotish Kendra, ಪಂಡಿತ್ ಮಹಂತೇಶ್ ಬಿಸ್ಸೆ ಇವರನ್ನು ಸಂಪರ್ಕಿಸಿ. ಇವರು ನಿಮಗೆ ಶಾಶ್ವತ ಪರಿಹಾರವನ್ನು ಮಾಡಿಕೊಡುತ್ತಾರೆ. ಧನ್ಯವಾದಗಳು.